ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Raghavendra suntrahalli Shri Narayana Guru ವಿಚಾರ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಯುವ ಮುಖಂಡರು ಕರ್ನಾಟಕ. ರಾಘವೇಂದ್ರ ಸುಂಟರಹಳ್ಳಿ ಪ್ರಧಾನ ಕಾರ್ಯದರ್ಶಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಡಿಗ ಸಮಾಜಕ್ಕೆ ಪ್ರತ್ಯೇಕ ನಿಗಮ ಮಂಡಳಿ ಮತ್ತು ನಮ್ಮ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗೆ ಐನೂರು ಕೋಟಿ ಬಿಡುಗಡೆಗೊಳಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ ಈಡಿಗ ಮತ್ತು ಇಪ್ಪತ್ತಾರು ಪಂಗಡಗಳ ಪರವಾಗಿ ಮನವಿಯನ್ನ ಮಾಡಿದ್ದಾರೆ.
ಸಮಾಜದ ಏಳಿಗೆಗೋಸ್ಕರ ಏನು ಈಡಿಗ ಬಿಲ್ಲವ ನಾಮಧಾರಿ ಇಪ್ಪತ್ತಾರು ಉಪಪಂಗಡಗಳ ಸಮ ಸಮತೋಲಕ ಏಳಿಗೆಗಾಗಿ ತಾವು ಸುಮಾರು ಐದು ನೂರು ಕೋಟಿಗೂ ಹೆಚ್ಚು ಹಣವನ್ನು ಇಟ್ಟು ನಿಗಮ ಮಂಡಳಿನ ತತ್ಕ್ಷಣಕ್ಕೆ ತಾವು ಜಾರಿ ತರಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಸಮಾಜದ ಶಾಸಕರಿಗೂ ಮನವಿಯನ್ನ ಮಾಡಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆ ಕರ್ನಾಟಕ ಇವರ ವತಿಯಿಂದ ನಾನು ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಹಾಗೆ ಹಾಗೂ ಮಾನ್ಯ Siddaramaiah ಸಾಹೇಬರಿಗೆ ನನ್ನ ಒಂದು ಮನವಿ. ಕಳೆದ ತಿಂಗಳ ಅತ್ಯಂತ ಏನು ಯಶಸ್ಸಿನ ಸಮುದಾಯದ ಒಂದು ಶಕ್ತಿ ಪ್ರದರ್ಶನ ನಾನು ಮಾಡಿದ್ದೇವೆ. ನಿಮಗೆಲ್ಲರೂ ತಿಳಿದಿದೆ, ಕೇಂದ್ರ arya-ediga ಸಂಘದ ಮಹಾನ್ ಸಹಭಾಗಿತ್ವದೊಂದಿಗೆ ಹಾಗೂ ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಆ ಈಡಿಗ ಬಿಲ್ಲವ ನಾಮಧಾರಿ ಒಟ್ಟು ಇಪ್ಪತ್ತಾರು ಉಪಪಂಗಡಗಳನ್ನು ಒಳಗೊಂಡಂಥ ಈ ಸಮಾಜವು ಎಲ್ಲ ಮುಖಂಡರು, ಎಲ್ಲ ರಾಜಕೀಯ ಮುಖಂಡರು ಹಾಗೂ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಹಭಾಗಿತ್ವದಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರೋದ್ರ ಮುಖಾಂತರ ನಾವು ನಿಗಮ ಮಂಡಳಿ ಬೇಕು ಅಂತ ಹೇಳಿ ತಮಗೆ ಒತ್ತಾಯವನ್ನು ಹಾಕಿದ್ದೇವೆ. ಆ ನಿಗಮ ಮಂಡಳಿನ ತಾವು ಆ ವಿಧಾನ ಪರಿಷತ್ತಿನ ಏನು ಕಲಾಪಗಳಿದೆ ಬೆಳಗಾಂನಲ್ಲಿ, ಆ ಸಂದರ್ಭದಲ್ಲಿ ಘೋಷಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ತಾವು ಭರವಸೆಯನ್ನು ಕೊಟ್ಟಿದ್ರಿ. ತದನಂತರದಲ್ಲಿ ಅದು ಮುಗಿದ ನಂತರದಲ್ಲಿ ತಾವು ಘೋಷಣೆ ಕೊಡ್ತೀವಿ ಅಂತ ಹೇಳಿದ್ರಿ. ಸಮಾಜದ ಏಳಿಗೆಗೋಸ್ಕರ ಏನು ಈಡಿಗ ಬಿಲ್ಲವ ನಾಮಧಾರಿ ಇಪ್ಪತ್ತಾರು ಉಪಪಂಗಡಗಳ ಸಮ ಸಮತೋಲಕ ಏಳಿಗೆಗಾಗಿ ತಾವು ಸುಮಾರು ಐದು ನೂರು ಕೋಟಿಗೂ ಹೆಚ್ಚು ಹಣವನ್ನು ಇಟ್ಟು ನಿಗಮ ಮಂಡಳಿನ ತತ್ಕ್ಷಣಕ್ಕೆ ತಾವು ಜಾರಿ ತರಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೇನೆ. ಸಮಾಜದ ಹಲವಾರು ಗಣ್ಯರು ಆ ಒಂದು ಸಮಾವೇಶದಲ್ಲಿ ಹಗಲಿರುಳು ನಿಮ್ಮನ್ನು ನಂಬಿ ದುಡಿದಿದ್ದೇವೆ. ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ, ನಿಮ್ಮ ಸರ್ಕಾರದ ಮೇಲೆ ನಂಬಿಕೆ ಇದೆ. ಖಂಡಿತವಾಗಿಯೂ ತಾವು ನಿಗಮ ಮಂಡಳಿಯನ್ನು ಏನು ಐದುನೂರು ಕೋಟಿಯನ್ನು ಘೋಷಣೆ ಮಾಡ್ತೀರಂತ ನಂಬಿಕೆ ಇದೆ. ನಾವು ಸಮಾಜದ ಪರವಾಗಿ ಹಾಗೂ ಏನು ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆಯ ಪರವಾಗಿ ತಮ್ಗೆ ಒತ್ತಾಯ ಮಾಡ್ತೇವೆ. ತಕ್ಷಣಕ್ಕೆ ಐದುನೂರು ಕೋಟಿಯನ್ನು ಇಟ್ಟು ನಿಗಮ ಮಂಡಳಿಯನ್ನು ತಾವು ಘೋಷಣೆ ಮಾಡೋದ್ರೊಂದಿಗೆ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ತಾವು ಸಹಕರಿಸಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಹಳ ಹಿಂದಿರ್ತಕ್ಕಂಥ ನಮ್ಮ ಸಮಾಜವನ್ನು ತಾವು ಗುರುತಿಸಿ ತಾವು ಹಿಂದುಳಿದ ವರ್ಗದ ನಾಯಕರು ಕೂಡ ಈ ಒಂದು ಹಿಂದುಳಿದ ವರ್ಗದ ಒಂದು ಉನ್ನತಿಗೆ ತಾವು ನಾಂದಿ ಆಗ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಸೊ ಆದಷ್ಟು ಬೇಗನೆ ನಾನು ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೂ ಹಾಗೂ ನಮ್ಮ ನೆಚ್ಚಿನ ಸಚಿವರಾದಂಥ ಮಾನ್ಯ ಮಧು ಬಂಗಾರಪ್ಪನವರ ಹತ್ರನೂ ಕೂಡ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಹಾಗೂ ನಮ್ಮ ಸಮಾಜದ ಎಲ್ಲ ಎಮ್ ಎಲ್ ಎಗಳಿರ್ಬೋ ಇರುವಂಥ ಎಲ್ರಿಗೂ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತೇನೆ, ತಾವುಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಗಮನವನ್ನು ತರೋದ್ರ ಮುಖಾಂತರ ಸಮಾಜದ ಅತ್ಯಂತ ಹೆಚ್ಚಿನ ಒಂದು ಏನು ಒತ್ತಾಯ ಕೂಗು ಏನು ಕೇಳಿ ಬಂದಿದೆ ನಿಗಮ ಮಂಡಳಿದು, ಅದನ್ನ ಆಚರಣೆಗೆ ತರುವಲ್ಲಿ ತಾವೆಲ್ಲರೂ ಹೆಚ್ಚಿನ ಶಕ್ತಿಯನ್ನು ಹಾಕ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.